ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಹಾಯ್, ಹಲೋ, ನಮಸ್ಕಾರ. ಇದು BEC Dhwani 90.4 FM. ಸ್ನೇಹಿತರೆ, ಇನ್ನು ಮುಂದೆ ಕೇಳಿ ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಹಾಗೂ ಸಬಲೀಕರಣ ಇಲಾಖೆ ಮತ್ತು ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ಇವರ ಸಹಯೋಗದಲ್ಲಿ ಪ್ರಸಾರವಾಗ್ತಾ ಇರೋ ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮದ 13ನೇ ಸಂಚಿಕೆ. ಇವತ್ತಿನ ನಮ್ಮ 13ನೇ ಸಂಚಿಕೆಯಲ್ಲಿ ನೀವು ಈ ಹಿರಿಯ ನಾಗರಿಕರ ಸೇವಾ ಕೇಂದ್ರದ ಕುರಿತಾಗಿ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದೀರಿ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಅಜ್ಜ, ಎಲ್ಲಿದ್ದೀರಾ?
ಒಂದ್ ನಿಮಿಷ ಲಕ್ಷ್ಮಿ ಪುಟ್ಟ, ಬರ್ತಿದ್ದೀನಿ, ಸ್ವಲ್ಪ ಕಾಯಮ್ಮ.
ಅಜ್ಜ, ಹೊರಗ್ ನೋಡಿ, ತಣ್ಣನೆ ಗಾಳಿ ಬೀಸ್ತಾ ಇದೆ. ಈ ಚಳಿ ವಾತಾವರಣದಲ್ಲಿ ತುಂಬಾ ಜನ್ರು ಅನಾರೋಗ್ಯಕ್ಕೆ ಒಳಗಾಗ್ತಾ ಇದಾರೆ ಅಜ್ಜ.
ನೀನ್ ಹೇಳಿದ್ದೇನೋ ಸರಿ ಪುಟ್ಟ, ಈ ಚಳಿ ಇದೆಯಲ್ಲ, ನನ್ನಂತ ವಯಸ್ಸಾಗಿರೋರ್ಗೆ ಯಾವಾಗ್ಲೂ ತೊಂದರೆ ಕೊಡತ್ ನೋಡಮ್ಮ.
ಓಹೋ, ಇಲ್ಲ ಅಜ್ಜ, ನಮ್ಮ ಹಿರಿಯರು ನಮ್ಮ ಗೌರವ ಅಂತ ನೀವ್ ಕೇಳಿದಿರಾ ಅಲ್ವಾ? ಹಾಗಿದ್ಮೇಲೆ ವಯಸ್ಸಾಗಿರೋ ನಿಮ್ಮನ್ನ ನೋಡ್ಕೊಳ್ದೇ ಇರೋಕಾಗತ್ತಾ?
ಆ ಸರಿ ಪುಟ್ಟ, ಹಾಗಾದ್ರೆ ನಮ್ಮ ಕಾರ್ಯಕ್ರಮದಲ್ಲಿ ಇದನ್ನೆಲ್ಲ ಕುತ್ಕೊಂಡು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮೊದಲು ನಾವು ಬೇಗನೆ ಸ್ಟುಡಿಯೋಗೆ ಹೋಗೋಣ, ಯಾಕಂದ್ರೆ ನಾವು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ಬೇಕಲ್ವಾ.
ಓ ಹೌದಲ್ವಾ, ನಾನು ಮರ್ತ್ಬಿಟ್ಟಿದೀನಿ ಅಜ್ಜ. ಕೇವಲ 2 ನಿಮಿಷ ಕೊಡಿ, ಬಂದ್ಬಿಡ್ತೀನಿ ಬೇಗ.
ಏ, ನೀನೇ ಮರ್ತ್ ಕುತ್ಕೊಂಡ್ರೆ ಹೆಂಗಮ್ಮ ಪುಟ್ಟ? ನಮ್ ಕೇಳುಗರೆಲ್ಲ ಏನ್ ಅನ್ಕೋತಾರೆ? ಅವರೆಲ್ಲರೂ ಆಸಕ್ತಿಯಿಂದ ನಮಗೋಸ್ಕರ ಕಾಯ್ತಾ ಇರ್ತಾರೆ.
ಅಜ್ಜ, 2 ನಿಮಿಷ, ಬಂದ್ಬಿಡ್ತೀನಿ ಬೇಗ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ನಾನು ಬಂದಿದ್ದೀನಿ ಅಜ್ಜ. ನಾವೀಗ ಸ್ಟುಡಿಯೋಗೆ ಹೋಗೋಣ್ವಾ?
ಆ, ಏನ್ ಲಕ್ಷ್ಮಿ, ಇಷ್ಟು ಬೇಗ ಬಂದ್ಯಾ?
ಹೌದು ಅಜ್ಜ, ಯಾಕಂದ್ರೆ ನಮ್ಮ ಪ್ರೀತಿಯ ಕೇಳುಗರು ನಮಗಾಗಿ ಕಾಯ್ತಿರಬಹುದು ಮತ್ತು ನಮ್ಮ ಹಿರಿಯರನ್ನ ಕಾಯುವಂತೆ ಮಾಡೋದು ಒಳ್ಳೇದಲ್ಲ. ಅದಕ್ಕಾಗಿ ಅವರಿಗಾಗಿನೇ ಬಂದೆ ತಾತ.
ನಮಸ್ತೆ ಕೇಳುಗರೆ, ನಾನು ನಿಮ್ಮ ಭರತ್ ಅಜ್ಜ.
ಮತ್ತು ನಾನು ಲಕ್ಷ್ಮಿ, ನಿಮ್ಮ ಪ್ರೀತಿಯ ಮನೆಮಗಳು ಮತ್ತು ಅಜ್ಜನ ನೆಚ್ಚಿನ ಸಂಗಾತಿ. ಹಿರಿಯರಿಗಾಗಿ ನಿಮ್ಮ ನೆಚ್ಚಿನ ನಮ್ಮ ಹಿರಿಯರು ನಮ್ಮ ಗೌರವ ಈ ಸರಣಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಸ್ವಾಗತಿಸ್ತಾ ಇದ್ದೀವಿ.
ಸ್ನೇಹಿತರೆ, ಈ ಕಾರ್ಯಕ್ರಮವು ನಮ್ಮ ಹಿರಿಯ ನಾಗರಿಕರನ್ನ ಗೌರವಿಸಲು ಸಮರ್ಪಿತವಾಗಿದೆ. ಇಲ್ಲಿ ನಾವು ವೃದ್ಧರಿಗಾಗಿ ವಿಶೇಷ ಕಲ್ಯಾಣ ಯೋಜನೆಗಳ ಬಗ್ಗೆ ಮಾಹಿತಿಯನ್ನ ನಿಮ್ಮೊಡನೆ ಹಂಚ್ಕೊಳ್ತೀವಿ, ಮತ್ತೆ ಅವುಗಳಿಂದ ನಮ್ಮ ಹಿರಿಯರು ಹೇಗೆ ಪ್ರಯೋಜನ ಪಡಿಬಹುದು ಅನ್ನೋದನ್ನ ವಿವರವಾಗಿ ಚರ್ಚಿಸಿ ತಿಳಿಸ್ತೀವಿ ನಿಮಗೆ.
ನಮ್ಮ ಹಿರಿಯರು ನಮ್ಮ ಗೌರವ ಈ ಸರಣಿ ಕಾರ್ಯಕ್ರಮವನ್ನ ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಮತ್ತು ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ಸಹಯೋಗದೊಂದಿಗೆ ಪ್ರಸಾರ ಮಾಡಲಾಗ್ತಿದೆ.
ಆ ಲಕ್ಷ್ಮಿ, ನೀನ್ ಹೇಳಿದ್ದು ಸಂಪೂರ್ಣವಾಗಿ ಸರಿಯಿದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವು ಸಮಾಜದಲ್ಲಿ ಸಾಮಾಜಿಕ ನ್ಯಾಯ ಮತ್ತೆ ಕಲ್ಯಾಣವನ್ನ ಖಚಿತಪಡಿಸಿಕೊಳ್ಳಲು ಬದ್ಧವಾಗಿದೆ. ಈ ಸಚಿವಾಲಯವು ಅಂಗವಿಕಲರು, ಹಿಂದುಳಿದ ಮತ್ತು ಅತ್ಯಂತ ಹಿಂದುಳಿದ ವರ್ಗಗಳು, ಹಿರಿಯ ನಾಗರಿಕರು ಮತ್ತು ಇತರ ವಿಶೇಷ ಗುಂಪುಗಳಿಗಾಗಿ ಸಾಮಾಜಿಕ ನ್ಯಾಯ ಮತ್ತು ಯೋಗಕ್ಷೇಮವನ್ನ ಉತ್ತೇಜಿಸಲು ನಿರಂತರವಾಗಿ ಹೊಸ ಯೋಜನೆಗಳು ಮತ್ತು ಕಾರ್ಯಕ್ರಮಗಳನ್ನು ಅಭಿವೃದ್ಧಿಪಡಿಸ್ತಾನೇ ಇದೆ. ಅಂದ್ಹಾಗೆ ಇಲ್ಲಿ ಕೇಳು ಲಕ್ಷ್ಮಿ, ನಿನ್ನೆ ಸಂಜೆ ನಾನು ಒಬ್ಬ ವ್ಯಕ್ತಿಯನ್ನ ಭೇಟಿಯಾದೆ. ಅವನು ನಿನ್ನನ್ನು ತುಂಬಾ ಹೊಗಳ್ತಾ ಇದ್ದ.
ಅರೆ, ನಿಜನಾ ಅಜ್ಜ? ನನ್ನನ್ ಹೊಗಳ್ತಾ ಇದ್ರಾ? ಏನಂತ ಹೊಗಳ್ತಾ ಇದ್ರು?
ಅವರು ನನಗೆ ಹೇಳ್ತಾ ಇದ್ರು, ಇಷ್ಟು ಬುದ್ಧಿವಂತ ಹುಡುಗಿನ ನೋಡಿ ನನಗೆ ತುಂಬಾ ಅಸೂಯೆ ಆಗ್ತಾ ಇದೆ ಅಂತ. <laughs>
ಓಹೋ, ನಿಜವಾಗ್ಲೂ ಅಜ್ಜ ಹೀಗ್ ಹೇಳ್ತಾ ಇದ್ರಾ?
ಅವರು ನಮ್ಮ ಕಾರ್ಯಕ್ರಮಗಳನ್ನ ಎಷ್ಟು ಆಸಕ್ತಿಯಿಂದ ಮತ್ತೆ ನಿಯಮಿತವಾಗಿ ಕೇಳ್ತಾರೆ ಅನ್ನೋದನ್ನ ಸಹ ಹೇಳಿದ್ರು.
ಸರಿ ಅಜ್ಜ, ಸಾಕ್ ನಿಲ್ಸಿ. ನೀವು ನನ್ನ ಎಷ್ಟು ಅಂತ ಹೊಗಳ್ತೀರಾ?
<laughs> ಹಾಗಲ್ಲ ಪುಟ್ಟ, ಕೇಳಿಲ್ಲಿ, ಅವರಿಗೆ ಒಂದು ಯೋಜನೆ ಬಗ್ಗೆ ಪ್ರಶ್ನೆ ಇದೆ ಅಂತೆ. ಅವರು ನಡೆಯಕ್ಕಾಗದೆ ಬಹಳ ಕಷ್ಟಪಡ್ತಾ ಇದ್ದಾರೆ ಮತ್ತೆ ಅವರಿಗೆ ವಾಕರ್ನ ಅಗತ್ಯ ಇದೆ ಅಂತ ಹೇಳ್ತಾ ಇದ್ರು. ಅದಕ್ಕಾಗಿ ನಮ್ಮ ಹತ್ರ ಯಾವುದಾದ್ರೂ ಯೋಜನೆ ಏನಾದರೂ ಇದೆಯಾ ಪುಟ್ಟ?
ಇದೇ ಅಜ್ಜ, ಅಟಲ್ ವಯೋ ಅಭ್ಯುದಯ ಯೋಜನೆ ಇದೆಯಲ್ಲ, ಖಂಡಿತವಾಗ್ಲೂ ಈ ಯೋಜನೆ ಸಹಕಾರಿಯಾಗತ್ತೆ.
ಓಹ್, ನಿಜವಾಗ್ಲು? ಹಾಗಾದ್ರೆ ಅದ್ರ ಬಗ್ಗೆ ಇನ್ನೊಂದ್ ಸ್ವಲ್ಪ ಹೇಳು ನೋಡೋಣ.
ಅಟಲ್ ವಯೋ ಅಭ್ಯುದಯ ಯೋಜನೆಯ ಅಡಿಯಲ್ಲಿ ಅಟಲ್ ವಯೋಶ್ರೀ ಯೋಜನೆ ಇದೆ. ಈ ಯೋಜನೆ ಅಡಿಯಲ್ಲಿ ಅಗತ್ಯ ಸಹಾಯಗಳನ್ನ ಒದಗಿಸಲಾಗುತ್ತೆ. ನಡೆಯೋಕೆ ಸಾಧ್ಯವಾಗದೇ ಇರುವಂತಹ ಹಿರಿಯ ನಾಗರಿಕರಿಗೆ ವಾಕಿಂಗ್ ಸ್ಟಿಕ್ ಹಾಗೆ ವಾಕರ್ಗಳು, ಜೊತೆಗೆ ಕಿವಿ ಸಮಸ್ಯೆ ಅಂದ್ರೆ ಶ್ರವಣ ತೊಂದರೆ ಇರೋರಿಗೆ ಶ್ರವಣ ಸಾಧನಗಳನ್ನ ಕೊಡೋದು, ಹಾಗೆ ಕಣ್ ಕಾಣಿಸೋದಿಲ್ಲ ಅಥವಾ ಮಂದ ದೃಷ್ಟಿ ಇರೋರಿಗೆ ಕನ್ನಡಕಗಳು, ಹೀಗೆ ಅನೇಕ ಸೌಲಭ್ಯಗಳನ್ನ ಒದಗಿಸಲಾಗುತ್ತೆ.
ಇಷ್ಟು ಬೆಳ್ ಬೆಳಗ್ಗೆ ಯಾರು ಬಾಗಿಲು ಬಡಿತಾ ಇರೋದು?
ಅರೆ ಸದಾನಂದಣ್ಣ,
ಏನ್ ನಾರಾಯಣಣ್ಣ, ಪ್ರತಿದಿನ ವಾಕಿಂಗ್ ಬರ್ತಾ ಇದ್ದೆ, ಈಗ ಯಾಕೆ ಬರ್ತಾ ಇಲ್ಲ? ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಏನ್ ಮಾಡೋದು, ಈಗಂತೂ ನಡೆಯೋದಕ್ಕೆ ಕಷ್ಟ ಆಗ್ತಾ ಇದೆ. ವಯಸ್ಸು ಜಾಸ್ತಿ ಆಗಿದೆ, ನಡೆಯೋದಕ್ಕೆ ಆಗ್ತಾ ಇಲ್ಲ.
ಹೌದು, ನೀವು ನಡೆಯುವುದಕ್ಕೆ ಒಂದು ವಾಕರ್ ತೆಗಿಬೋದಿತ್ತಲ್ಲ.
ಅದೇ ಅಣ್ಣ, ವಾಕರ್ ತಗೊಳ್ದಕ್ಕೆ ಅಷ್ಟು ಹಣ ನಮ್ಮಲ್ಲಿ ಇರಬೇಕಲ್ವಾ?
ಅದರ ಬಗ್ಗೆ ಚಿಂತೆ ಬಿಡಿ ನಾರಾಯಣಣ್ಣ. ರಾಷ್ಟ್ರೀಯ ವಯೋಶ್ರೀ ಯೋಜನೆಯ ಮೂಲಕ ನೀವು ಅದನ್ನ ಪಡ್ಕೊಳ್ಬಹುದು.
ವಯೋಶ್ರೀ ಯೋಜನೆಯ?
ಹೌದು, ಭಾರತ ಸರ್ಕಾರ 60 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ವಿಕಲಾಂಗತೆಯನ್ನ ಹೊಂದಿದ್ರೆ, BPL card ಅಥವಾ ಅವರ ಮಾಸಿಕ ಆದಾಯ 15,000ಕ್ಕಿಂತ ಕಡಿಮೆ ಇದ್ರೆ ಅಂತವರಿಗೆ ಅಗತ್ಯ ಸೌಲಭ್ಯವನ್ನ ಸರ್ಕಾರ ಕೊಡ್ತಾ ಇದೆ. ಇದರಲ್ಲಿ ನಡೆಯಲು ಅಗತ್ಯವಿರುವ ವಾಕರ್, ವಿವಿಧ ಬಗೆಯ ವೀಲ್ ಚೇರುಗಳು, ಕನ್ನಡಕ, ಶ್ರವಣ ಸಾಧನ ಇಂತಹ ಅನೇಕ ಅಗತ್ಯ ಸಾಧನವನ್ನ ನೀಡ್ತಾ ಇದೆ. ಅದು ಮಾತ್ರವಲ್ಲದೆ ಕಾಲು ಸೊಂಟಕ್ಕೆ ಬಳಸುವ ಬೆಲ್ಟ್ನಂತಹ ಉಪಕರಣಗಳು ಕೂಡ ಉಚಿತವಾಗಿ ಸಿಗ್ತಾ ಇದೆ.
ಹೌದಾ? ಆದ್ರೆ ಇದನ್ನು ನಾವು ಹೇಗೆ ಪಡ್ಕೊಳ್ಬಹುದು?
ನೋಡಿ ನಾರಾಯಣಣ್ಣ, ದೇಶದಲ್ಲಿ ಸುಮಾರು 3.5 ಲಕ್ಷಕ್ಕಿಂತ ಅಧಿಕ ಜನರಿಗೆ ಈ ಉಪಕರಣವನ್ನ ಸರ್ಕಾರ ನೀಡಿದೆ. ನಿಮಗೂ ಬೇಕಿದ್ರೆ Aadhaar card, PAN card, ration card, ಆದಾಯ ಪ್ರಮಾಣ ಪತ್ರದ ಜೊತೆಗೆ ಅರ್ಜಿ ಸಲ್ಲಿಸಬಹುದು. ನೀವು ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸುವುದಾದ್ರೆ socialjustice.gov.inಗೆ ಭೇಟಿ ನೀಡಿ ಅಲ್ಲಿಯೂ ಕೂಡ ನಿಮ್ಮ ಅಪ್ಲಿಕೇಶನ್ ಅನ್ನ ಸಲ್ಲಿಸಬಹುದು. ಅದಕ್ಕಿಂತ ಸುಲಭವಾಗಿ ಉಚಿತ ಸಹಾಯವಾಣಿ ಸಂಖ್ಯೆ 14567 ಇದಕ್ಕೆ ನೀವು ಕರೆ ಮಾಡಿ.
ಒಳ್ಳೆ ಮಾಹಿತಿ ನೀಡಿದಿರಣ್ಣ. ನಾನು ಕೂಡ ವಯೋಶ್ರೀ ಯೋಜನೆಯ ಮೂಲಕ ವಾಕರನ್ನು ಪಡೆದುಕೊಳ್ತೇನೆ, ಮತ್ತೆ ನಿಮ್ ಜೊತೆ ತಿರುಗಾಡೋದಕ್ಕೆ ಬರ್ತೇನೆ.
ಹಿರಿಯ ನಾಗರಿಕರು ವಯೋಶ್ರೀ ಯೋಜನೆಯ ಲಾಭ ಪಡೆದು ಗೌರವಯುತ ಜೀವನವನ್ನು ನಡೆಸಲು ಸಹಕರಿಸೋಣ. ಈ ಕಾರ್ಯಕ್ರಮವು ಅಟಲ್ ವಯೋ ಅಭ್ಯುದಯ ಯೋಜನೆಯಡಿಯಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ವಾವ್ ಲಕ್ಷ್ಮಿ, ಇದು ನಿಜವಾಗಿಯೂ ಅದ್ಭುತವಾಗಿದೆ.
ಹೌದು ಅಜ್ಜ, ಮತ್ತೆ ಯಾವುದೇ ಸಮಸ್ಯೆ ಇದ್ರೂ ಕೂಡ ಸಹಾಯವಾಣಿ ಸಂಖ್ಯೆ ಇದೆಯಲ್ಲ, ಅದೇ 14567 ಈ ಸಂಖ್ಯೆಗೆ ಡಯಲ್ ಮಾಡಿದ್ರೆ ಆಯ್ತು.
ಹೌದು, ಇದು ನಿಜವಾಗ್ಲೂ ಮ್ಯಾಜಿಕ್ ಸಂಖ್ಯೆನೇ. ಆದ್ರೆ ನಿನಗೆ ಗೊತ್ತಾ ಲಕ್ಷ್ಮಿ, ನಾನು ನಿನ್ನೆ ಭೇಟಿಯಾದ ಆ ವ್ಯಕ್ತಿ ಏಕಾಂಗಿ. ಅಂದ್ರೆ ಅವ್ರ ಮನೇಲಿ ಯಾರೂ ಇಲ್ಲ. ಅವರೆಲ್ಲ ಮಕ್ಕಳು ಅವನ ಒಬ್ಬಂಟಿಯಾಗಿ ಬಿಟ್ಬಿಟ್ಟಿದ್ದಾರೆ.
ನಮಸ್ಕಾರ, ಯಾರು ಮಾತಾಡ್ತಾ ಇರೋದು?
ಭರತಣ್ಣ, ನಾನು ಕಮಲಕ್ಕ.
ಓ ಕಮಲಕ್ಕ, ಹೇಗಿದ್ದೀರಿ? ನಿಮ್ಮ ಧ್ವನಿಯನ್ನು ಕೇಳಿದಾಗೆಲ್ಲ ಬಹಳ ಸಂತೋಷ ಆಗುತ್ತೆ.
ಭರತಣ್ಣ, ನಾನ್ ಏನ್ ಹೇಳ್ಲಿ, ಮಕ್ಳೆಲ್ಲ ದೊಡ್ಡವ್ರಾಗಿದ್ದಾರೆ, ಈಗ ತುಂಬಾ ಬೆಳೆದ್ಬಿಟ್ಟಿದ್ದಾರೆ.
ಕಮಲಕ್ಕ, ಏನಾಯ್ತು? ನಿಮ್ಮ ಧ್ವನಿ ಯಾಕೆ ಇಷ್ಟೊಂದು ಭಾರವಾಗಿದೆ?
ಭರತಣ್ಣ, ನನಗೆ ಒಂಟಿತನ ತುಂಬಾ ಕಾಡ್ತಿದೆ. ಈಗ ಮಕ್ಳು ಹಬ್ಬಗಳ ಸಮಯದಲ್ಲಿ ಮಾತ್ರ ನನ್ನನ್ನ ನೆನಪು ಮಾಡ್ಕೊಳ್ತಾರೆ.
ಕಮಲಕ್ಕ, ಆದರೆ ನಿಮ್ಮ ಮಕ್ಕಳು ಎಲ್ಲ ತುಂಬ ಒಳ್ಳೆಯವರಾಗಿದ್ರಲ್ವಾ?
ಓ, ಅವ್ರೀಗ ತುಂಬಾನೇ ಒಳ್ಳೆಯವರಾಗಿದ್ದಾರೆ ಬಿಡಿ ಭರತಣ್ಣ. ಅವ್ರು ನನ್ನ ಮರ್ತೇ ಇದ್ದಾರೆ. ನಾನ್ ಹೇಗೆ ಜೀವನ ನಡೆಸ್ತಿದ್ದೀನಿ ಅನ್ನೋದ್ರ ಬಗ್ಗೆ ಅವರು ತಲೆನೇ ಕೆಡಿಸ್ಕೊಳ್ತಿಲ್ಲ. ಇನ್ಮುಂದೆ ಹೇಗೋ ಏನೋ.
ಹಾಗೆಲ್ಲ ಹೇಳ್ಬೇಡ ಕಮಲಕ್ಕ, ನಾನು ನಿನ್ನ ಜೊತೆ ಇದ್ದೀನಿ.
ನೀವು ತುಂಬಾ ಅದೃಷ್ಟವಂತರು. ನಿಮ್ ಮೊಮ್ಮಗಳು ನಿಮ್ ಬಗ್ಗೆ ಕಾಳಜಿ ವಹಿಸ್ತಾಳೆ. ನನ್ ನೋಡಿ, ನನ್ನ ಆರೋಗ್ಯದ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಈ ಕಾಡೋ ಒಂಟಿತನ ಬೇರೆ. ಅದಿರ್ಲಿ ಬಿಡಿ, ನೀವು ಮತ್ತೆ ಲಕ್ಷ್ಮಿ ಯಾವಾಗ್ಲೂ ಸಂತೋಷವಾಗಿರಿ.
ಹಾಂ ಕಮಲಕ್ಕ, ಇರಲಿ, ನೀವು ಏನು ವಿಷಯ ಅಂತ ಹೇಳಿ. ಬಹುಶಃ ನನ್ನ ಮೊಮ್ಮಗಳು ಲಕ್ಷ್ಮಿ ನಿಮಗೆ ಸಹಾಯ ಮಾಡಬಹುದು.
ಹೌದು ಹೌದು, ದಯವಿಟ್ಟು ನನಗೆ ತಿಳಿಸಿ ಕಮಲಜ್ಜಿ, ಏನ್ ನಿಮ್ ತೊಂದ್ರೆ?
ಮಗು, ನೀವು ಹಿರಿಯರ ಯೋಜನೆಗಳ ಬಗ್ಗೆ ಮಾತನಾಡ್ತಾ ಇರೋದನ್ನ ನಾನ್ ಕೇಳಿಸ್ಕೊಂಡಿದೀನಿ. ಹಾಗೇನೇ ವೃದ್ಧರಿಗಾಗಿ ಕೆಲವು ಸೌಲಭ್ಯಗಳ ಬಗ್ಗೆ ನೀವು ತಿಳಿಸೋದನ್ನ ಕೂಡ ನಾನ್ ಕೇಳಿಸ್ಕೊಂಡಿದೀನಿ.
ಹೌದು ಕಣೋ ಲಕ್ಷ್ಮಿ ಪುಟ, ಅದ್ರ ಬಗ್ಗೆ ಒಂದು ಸ್ವಲ್ಪ ವಿವರವಾಗಿ ತಿಳಿಸ್ತೀಯಾ? ಕಮಲಕ್ಕ ಮಾತ್ರ ಅಲ್ಲ, ತುಂಬ ಜನ ನನ್ನನ್ನು ಈ ಹಿರಿಯ ನಾಗರಿಕರ ಸೇವಾ ಕೇಂದ್ರದ ಬಗ್ಗೆ ಕೇಳ್ತಾ ಇದ್ದಾರೆ.
ಕಮಲಜ್ಜಿ, ಚಿಂತಿಸ್ಬೇಡಿ, ರೇಡಿಯೋ ಕಾರ್ಯಕ್ರಮಗಳನ್ನ ಕೇಳ್ತಾನೆ ಇರಿ. ನಾನು ಎಲ್ಲವನ್ನ ವಿವರವಾಗಿ ತಿಳಿಸ್ತೀನಿ. ಹಿರಿಯ ನಾಗರಿಕರ ಸೇವಾ ಕೇಂದ್ರಗಳು ಅಥವಾ ವೃದ್ಧಾಪ್ಯ ಆರೈಕೆ ಗೃಹಗಳು ವೃದ್ಧರಿಗೆ ಅಗತ್ಯ ಸೇವೆಗಳನ್ನ ಒದಗಿಸುತ್ತವೆ. ಮತ್ತೆ ತಮ್ಮ ದೈನಂದಿನ ಜೀವನದಲ್ಲಿ ಅವರಿಗೆ ಅಗತ್ಯವಿರುವ ಸೌಲಭ್ಯಗಳನ್ನ ಕೂಡ ನೀಡುತ್ತೆ. ಈ ಕೇಂದ್ರಗಳು ನಿರ್ದಿಷ್ಟವಾಗಿ ಹಿರಿಯರಿಗಾಗಿನೇ ವಿನ್ಯಾಸಗೊಳಿಸಲಾಗಿದೆ. ಇನ್ನು ವೃದ್ಧಾಶ್ರಮಗಳನ್ನ ವಯಸ್ಸಾದವರಿಗೆ ಅಂತಾನೆ ಅವರ ಆರಾಮದಾಯಕ ಮತ್ತೆ ಬೆಂಬಲದ ವಾತಾವರಣ ಒದಗಿಸುವಂತ ಉದ್ದೇಶದಿಂದ ನಡೆಸಲಾಗ್ತಿದೆ ಅಜ್ಜಿ.
ಕೇಳೋದಕ್ಕೇನೋ ಬಹಳ ಚೆನ್ನಾಗಿದೆ ಪುಟ, ಆದರೆ ಈ ಸ್ಥಳಗಳು ಅದು ಯಾವ ರೀತಿ ವಿಶೇಷವಾಗಿದೆ ಅಂತ ಹೇಳ್ತೀಯಾ? ಹಿರಿಯರಿಗೆ ಯಾವ ರೀತಿ ಸೌಲಭ್ಯ ಒದಗಿಸ್ತಾರಿಲ್ಲಿ?
ಹಿರಿಯ ನಾಗರಿಕರ ಸೇವಾ ಕೇಂದ್ರಗಳು ಹಿರಿಯರ ಆರೋಗ್ಯ, ಸುರಕ್ಷತೆ ಮತ್ತು ಜೀವನದ ಗುಣಮಟ್ಟದ ಮೇಲೆ ಕೇಂದ್ರೀಕರಿಸುತ್ತೆ. ಹಾಗೆ ಹಿರಿಯರಿಗೆ ಅವರು ವಿವಿಧ ಸೌಲಭ್ಯಗಳನ್ನ ಒದಗಿಸ್ತಾರೆ. ಉದಾಹರಣೆಗೆ ಯಾವ್ದಪ್ಪ ಅಂತ ಹೇಳಿದ್ರೆ, ಊಟ ಮತ್ತು ವಸತಿ ಆರಾಮದಾಯಕ ಕೊಠಡಿಗಳನ್ನ ನೀಡ್ತಾರೆ. ಪೌಷ್ಟಿಕಾಂಶಯುಕ್ತ ಆಹಾರ, ಶುದ್ಧ ನೀರು ಮತ್ತು ನೈರ್ಮಲ್ಯ ಕೂಡ. ವೈದ್ಯಕೀಯ ಆರೈಕೆ, ನಿಯಮಿತ ಆರೋಗ್ಯ ತಪಾಸಣೆಯನ್ನ ಮಾಡ್ತಾರೆ, ಹಾಗೆ ಔಷಧೋಪಚಾರ ಕೂಡ ಇರುತ್ತೆ. ಇನ್ನು ನಿರ್ವಹಣೆ, ತುರ್ತು ವೈದ್ಯಕೀಯ ಸೇವೆಗಳು ಮತ್ತು ವೈದ್ಯರು, ದಾದಿಯರ ಲಭ್ಯತೆ ಕೂಡ ಇರುತ್ತೆ. ಸಾಮಾಜಿಕ ಮತ್ತು ಮಾನಸಿಕ ಬೆಂಬಲ ಸಿಗುತ್ತೆ. ಹಾಗೆ ಮನರಂಜನಾ ಚಟುವಟಿಕೆಗಳು ಇರುತ್ತೆ. ಅದ್ರಲ್ಲಿ ಸಂಗೀತ, ಆಟಗಳು, ಯೋಗ ಮತ್ತೆ ಜನ್ಮದಿನಗಳು, ಹಬ್ಬಗಳನ್ನ ಕೂಡ ಆಚರಣೆ ಮಾಡ್ತಾರೆ. ಹಾಗೆ ಕೌನ್ಸಿಲಿಂಗ್ ಸೇವೆಗಳು, ಮಾನಸಿಕ ಯೋಗಕ್ಷೇಮ ಸಹ ಲಭ್ಯವಿರುತ್ತೆ ಇಲ್ಲಿ.
ಓ, ಇಷ್ಟೆಲ್ಲ ಸೌಲಭ್ಯ ಇದೆಯಾ ಲಕ್ಷ್ಮಿ? ಅದು ಸರಿ, ಆದರೆ ಭದ್ರತೆ ಬಗ್ಗೆ ಏನು ಕಾಳಜಿ ವಹಿಸ್ತಾರೋ ಅಲ್ಲೆಲ್ಲ?
ಅಜ್ಜ, ಇದ್ರ ಬಗ್ಗೆ ಖಂಡಿತವಾಗ್ಲೂ ಮಾಹಿತಿ ಕೊಡ್ತೀನಿ. ಅಲ್ಲಿ ದಿನದ 24 ಗಂಟೆಯೂ ಕೂಡ ಭದ್ರತಾ ವ್ಯವಸ್ಥೆನ ಮಾಡಲಾಗಿರುತ್ತೆ. ಸಿಸಿಟಿವಿ ಕ್ಯಾಮೆರಾಗಳು ಮತ್ತು ತರಬೇತಿ ಪಡೆದ ಸಿಬ್ಬಂದಿಗಳ ಮೂಲಕ ಸುರಕ್ಷತೆಯ ಮೇಲ್ವಿಚಾರಣೆ ಕೂಡ ಇರುತ್ತೆ. ಅಷ್ಟೇ ಅಲ್ಲ ಅಜ್ಜ, ಇನ್ನೂ ಹೆಚ್ಚುವರಿ ಸೌಲಭ್ಯಗಳು ಕೂಡ ಇದೆ. ಅದ್ರಲ್ಲಿ ಧಾರ್ಮಿಕ ಚಟುವಟಿಕೆಗಳು ಮತ್ತು ಪ್ರಾರ್ಥನಾ ಸ್ಥಳಗಳಿದ್ರೆ ವೈಯಕ್ತಿಕ ಸಹಾಯ, ಅಂದ್ರೆ ಸ್ನಾನ ಮಾಡೋದಕ್ಕೆ ಮತ್ತೆ ಬಟ್ಟೆ ಬದಲಾಯಿಸೋದಕ್ಕೆ ಸಹಾಯವನ್ನ ಮಾಡ್ತಾರೆ. ವೈದ್ಯರ ಭೇಟಿಗಾಗಿ ಸಾರಿಗೆ ಸೇವೆಗಳು ಇದೆ. ಗ್ರಂಥಾಲಯಗಳು ಮತ್ತೆ ಅಂತರ್ಜಾಲದ ಲಭ್ಯತೆ ಕೂಡ ಇರುತ್ತೆ. ಅಜ್ಜ, ಹಿರಿಯ ನಾಗರಿಕರ ಸೇವಾ ಕೇಂದ್ರಗಳು ವಿವಿಧ ಪ್ರಕಾರಗಳಲ್ಲಿ ಬರುತ್ತೆ. ಅದ್ರಲ್ಲಿ ಶುಶ್ರೂಷೆ ಮನೆಗಳು ಕೂಡ ಒಂದು.
ಓ, ಇದಿಷ್ಟೇನಾ ಅಥವಾ ಇನ್ನೂ ಇತರ ಪ್ರಕಾರಗಳೂ ಇದೆಯಾ ಲಕ್ಷ್ಮಿ? ಈ ಬಗ್ಗೆ ಸರಿಯಾಗಿ ವಿವರಿಸ್ತೀಯಾ?
ಖಂಡಿತವಾಗ್ಲೂ ಅಜ್ಜ, ವಿವರವಾಗಿ ತಿಳಿಸ್ತೀನಿ. ಮೊದಲನೇದಾಗಿ ವಸತಿ ಗೃಹಗಳು. ಇವು ಸಾಮಾನ್ಯ ವಾಸದ ಸೌಲಭ್ಯಗಳನ್ನ ಕಲ್ಪಿಸುವಂತಹ ಮನೆಗಳಾಗಿದೆ. ಇಲ್ಲಿ ಊಟ, ವಸತಿಯಂತಹ ಮೂಲಭೂತ ಅಗತ್ಯಗಳನ್ನ ಮಾತ್ರ ಒದಗಿಸೋದು ಮತ್ತು ಮೂಲಭೂತ ಆರೈಕೆಯನ್ನ ಕೂಡ ಮಾಡಲಾಗುತ್ತೆ. ಎರಡನೇದಾಗಿ ನರ್ಸಿಂಗ್ ಹೋಮ್ಗಳು. ಇವು ವಿಶೇಷವಾಗಿ ವೃದ್ಧರಿಗಾಗಿನೇ ಇದೆ. ಗಂಭೀರ ಕಾಯಿಲೆಗಳಿಂದ ಬಳಲ್ತಿರುವಂತಹ ವ್ಯಕ್ತಿಗಳಿಗೆ ವೃತ್ತಿಪರ ವೈದ್ಯಕೀಯ ಸಿಬ್ಬಂದಿ ಮತ್ತು ಉಪಕರಣಗಳೊಂದಿಗೆ ಅತ್ಯುತ್ತಮ ವೈದ್ಯಕೀಯ ಆರೈಕೆಯನ್ನ ಒದಗಿಸಲಾಗುತ್ತೆ. ಮೂರನೇದಾಗಿ ಪುನರ್ವಸತಿ ಗೃಹಗಳು. ಇವು ಚೇತರಿಸ್ಕೊಳ್ತಿರುವಂತಹ ಹಿರಿಯರಿಗೆ ಮೀಸಲಾಗಿದೆ. ಶಸ್ತ್ರಚಿಕಿತ್ಸೆ ಅಥವಾ ಗಾಯದಿಂದ ಬಳಲ್ತಿರೋರ್ಗೆ ಅವರು ವಿಶೇಷ ಆರೈಕೆ ಮತ್ತು ವೈದ್ಯಕೀಯ ಸೇವೆಗಳನ್ನ ಒದಗಿಸ್ತಾರೆ.
ಓ, ಪರವಾಗಿಲ್ಲ, ಇಷ್ಟೆಲ್ಲ ಸೌಲಭ್ಯ ಇದೆಯಾ? ಅದು ಸರಿ, ಈ ಮಾನಸಿಕ ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರಲ್ಲ, ಅಂತ ಹಿರಿಯರಿಗಾಗಿ ಬೇರೆ ಏನಿದೆ?
ಒಳ್ಳೆ ಪ್ರಶ್ನೆ ಅಜ್ಜ. ಅಂತಹ ಸಂದರ್ಭಗಳಲ್ಲಿ ವಿಶೇಷ ಮನೆಗಳು ಇರುತ್ತೆ. ಈ ಬುದ್ಧಿಮಾಂದ್ಯತೆ ಅಥವಾ ಅಲ್ಝೈಮರ್ನಂತಹ ಕಾಯಿಲೆಯಿಂದ ಬಳಲ್ತಿರುವಂತ ಹಿರಿಯರನ್ನ ತರಬೇತಿ ಪಡೆದ ಸಿಬ್ಬಂದಿ ಸಂಪೂರ್ಣವಾಗಿ ವಿಶೇಷ ಆರೈಕೆ ಮತ್ತು ಸೇವೆಗಳನ್ನ ಒದಗಿಸಿ ಅಗತ್ಯಗಳನ್ನ ಕೂಡ ಪೂರೈಸ್ತಾರೆ.
ಓ, ಅದ್ಭುತವಾಗಿದೆ ಲಕ್ಷ್ಮಿ.
ಧನ್ಯವಾದಗಳು ಅಜ್ಜ. ಈಗ ಎಲ್ರನ್ನೂ ಜಾಗೃತಿಗೊಳಿಸೋದನ್ನ ಮುಂದುವರ್ಸೋಣ್ವಾ?
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಇವತ್ತು ಸರ್ವೋದಯ ಸೊಸೈಟಿ ಅಡಿಯಲ್ಲಿ ಬರುವಂತಹ ಮುನಿ ಹಿರಿಯ ನಾಗರಿಕ ಸೇವಾ ಕೇಂದ್ರದ ವ್ಯವಸ್ಥಾಪಕರಾದಂತಹ ಗೋಪಾಲ್ ಶಿವಪುರ್ ಅವರು ನಮ್ಮ ಜೊತೆಗೆ ಇದ್ದಾರೆ. ಬನ್ನಿ, ಈ ಒಂದು ನಾಗರಿಕರ ಸೇವಾ ಕೇಂದ್ರದ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಅವರಿಂದ ನಾವು ಕೇಳ್ಕೊಳ್ಳೋಣ. ಸರ್, ಈ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ.
ನಿಮ್ಮ ಒಂದು ಈ ನಾಗರಿಕ ಸೇವಾ ಕೇಂದ್ರದ ಬಗ್ಗೆ ಹೇಳಬೇಕಂದ್ರೆ ಈ ಸಂಸ್ಥೆ ಯಾವಾಗ ಪ್ರಾರಂಭವಾಯಿತು ಮತ್ತೆ ಯಾವ ಒಂದು ಅಡಿಯಲ್ಲಿ ಈ ಸಂಸ್ಥೆ ಹುಟ್ಕೊಡ್ತು ಅಂತ ಒಂಚೂರು ಹೇಳೋರು ಹೇಳಿ.
ಇದು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನಲ್ಲಿ ಸರ್ವೋದಯ ಸರ್ವಿಸ್ ಸೊಸೈಟಿ ಐಡಿಯಲ್ಲಿ ಇವತ್ತು ಬಾಗಲಕೋಟೆಯಲ್ಲಿ ಒಂದು ವಯೋವೃದ್ಧರಿಗೆ ಒಂದು ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಉತ್ತರ ಕರ್ನಾಟಕದ ಜನರು ನಾವು ಅಲ್ಲಿ ಆಲ್ರೆಡಿ ಜಾಬ್ ಮಾಡ್ತಾ ಇರ್ತೀವಿ. ಬಟ್ ಅದನ್ನು ನಾವು ಬಾಗಲಕೋಟೆ ಡಿಸ್ಟಿಕ್ಗೆ ಒಂದು ತಂದು ನಮ್ದು ಒಂದು ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ಸರ್ವೋದಯ ಸರ್ವಿಸ್ ಸೊಸೈಟಿ ಒಂದು ಬೇರೆ ಬೇರೆ ಡಿಸ್ಟಿಕಲ್ಲಿ ವರ್ಕ್ ಮಾಡ್ತಾ ಇರ್ತದೆ. ಬೇರೆ ಬೇರೆ ವಿವಿಧ ಮಕ್ಕಳ ಪೀಡಲ್ಲಿ, ಮಹಿಳಾ ಪೀಡಲ್ಲಿ ಮತ್ತು ಅಂಗವಿಕಲರ ಪೀಡಲ್ಲಿ ಮತ್ತು ಡಪ್ ಅಂಡ್ ಈ ರೀತಿ ಒಂದು ಸಾಮಾಜಿಕ ಸೇವೆಯಲ್ಲಿ ಒಂದು ಕಾರ್ಯಗತವಾಗುತ್ತದೆ.
ಸರ್, ಸದ್ಯಕ್ಕೆ ನಿಮ್ಮ ಸೇವಾ ಕೇಂದ್ರದಲ್ಲಿ ಎಷ್ಟು ಜನರಿದ್ದಾರೆ, ಇವಾಗ ಎಷ್ಟು ಜನ ವಾಸ ಮಾಡ್ತಾ ಇದ್ದಾರೆ ಅಂತ?
ಸರ್, ಸದ್ಯಕ್ಕೆ ನಮಗೆ ಈ ಒಂದು 58 ಜನ ಮೆಂಬರ್ಸ್ ಇದ್ದಾರೆ. ಅದರಲ್ಲಿ ಒಂದು 26 ಮೆಂಬರ್ಸ್ ಲೇಡೀಸ್ ಇದ್ದಾರೆ, 32 ಮೆಂಬರ್ಸ್ ಬಾಯ್ಸ್ ಇದ್ದಾರೆ. ಅವರಿಗೆ ಫ್ರೀ ಆಗಿ ಯಾವುದೇ ರೀತಿ ದುಡ್ಡು ಇಲ್ಲ. ನಮ್ಮದೇ ಆದ ಒಂದು ಸರ್ಕಾರದಿಂದ ಸ್ವಲ್ಪ ಅನುದಾನ ಪಡ್ಕೊಂಡು ಒಂದು ನಡೆಸ್ತಾ ಇರ್ತೀವಿ.
ನಿಮ್ಮ ಒಂದು ಸೇವಾ ಕೇಂದ್ರದಲ್ಲಿ ಸರ್ ಯಾವ್ಯಾವ ರೀತಿಯ ಸೌಲಭ್ಯಗಳನ್ನು ನೀವು ಒದಗಿಸ್ತಾ ಇದ್ದೀರಿ ಅಥವಾ ಏನೇನು ಹೊಂದಿದೆ ಆ ಒಂದು ಸೇವಾ ಕೇಂದ್ರ ಅಂತ ಕೇಳ್ಬೋದು?
ಸರ್, 60 ವರ್ಷ ಮೇಲ್ಪಟ್ಟಿದ್ದವ್ರಿಗೆ ಯಾವ್ದಾದ್ರು ಸಮಸ್ಯೆ ಬಂದರೆ ಅವರಿಗೆ ಸ್ಪಂದನೆ ಮಾಡ್ತೀವಿ, ಏನು ಅಂತ ಕೇಳ್ತೀವಿ. ಅವರಿಗೆ ಸ್ಪಂದನೆ ಮಾಡಿ ಅವರ ಮನೆಗೆ ಸಂಬಂಧಪಟ್ಟ ಮಾಹಿತಿ ನೀಡ್ಕೊಂಡು ಅವರು ನೀಡುತ್ತಾರೋ ಗೊತ್ತಿಲ್ಲ, ಮತ್ತು ಅವ್ರ ಇನ್ನೊಬ್ಬರು ಸ್ನೇಹಿತರಿಗೆ ನಮ್ಮ ಅಲ್ಲೇ ವಯಸ್ಸಾದರು 60-70 ಜನ ಇರ್ತಾರೆ, ಅವ್ರ ಹತ್ರ ಕೈ ಬಿಡ್ತೀವಿ. ಅಂದರೆ ಎಷ್ಟು 4 ದಿನ ಅಬ್ಸರ್ವೇಷನ್ ಇಡ್ತೀವಿ, ಇವನು ಸುಳ್ಳು ಹೇಳ್ತಾನೋ ಕರೆ ಹೇಳ್ತಾನೋ ಅಥವಾ ಅಂತಂದು. ಯಾಕಂದರೆ ಸುಮಾರು ನಾವು ಈಗ ನನ್ನ ವಯಸ್ಸು ಚಿಕ್ಕದಿರ್ಬೋದು, ಆದರೆ ವಯಸ್ಸಿನ ಊರ ಅಡ್ಡಾಡಿ ನನಗೆ ಅವ್ರ ಎಕ್ಸ್ಪೀರಿಯನ್ಸ್ ಆಗಿ ತುಂಬ ನನಗೆ ಅನುಭವ ಆಗ್ತಾ ಇದೆ. ಯಾಕಂದರೆ ಒಂದು ಇವರು ಚಿಕ್ಕ ಮಕ್ಕಳ ಹತ್ರ ಒಂದು ಬಿಹೇವಿಯರ್ ಇರ್ತೀವಲ್ಲ, ಅವರು ಯಾವ ಥರ ಒಂದು ಹಠ ಮಾಡ್ತಾರೆ, ಇಲ್ಲಿ ಕೋಪ ಮಾಡ್ಕೊಂತಾರೆ, ಹಸಿವಾದಾಗ ಒಂದು ಸಿಟ್ಟು ಬರ್ತಲ್ಲ, ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಅವರೆಲ್ಲ ಒಂದು ಸಹನೆ ಗುಣದಿಂದ ತಗೊಂಡು ನಮ್ಮ ಸಿಬ್ಬಂದಿ ವರ್ಗದ ಜೊತೆ ಕಮೆಂಟ್ ಮಾಡ್ಕೊಂಡು ಮಾಡ್ತಾ ಇರ್ತೀವಿ.
ಸರ್, ನೀವು ಅವಾಗಲೇ ಒಂದು ಮಾತು ಹೇಳಿದ್ರಿ, ನಿಮ್ಮ ಒಂದು ಸೇವಾ ಕೇಂದ್ರದಲ್ಲಿ ಸರ್ಕಾರಿ ಅನುದಾನ ಕೆಲವೊಂದಿಷ್ಟು ಆಗ್ತವೆ ಅಂತ. ಸೊ ಈಗ ಈ ಹಿರಿಯ ನಾಗರಿಕರಿಗೆ ಏನಾದರೂ ಸೌಲಭ್ಯಗಳು ಬೇಕು ಸರ್ಕಾರದಿಂದ, ಆ ಥರ ಅದರಿಂದ ಒಂದು ಯಾವ ರೀತಿ ಒದಗಿಸ್ತೀರಿ ನೀವು ಸರ್ಕಾರ ಕಡೆಯಿಂದ? ಅಥವಾ
ಅಂದಾಜು 70 ಜನಕ್ಕೆ ಹತ್ರ ಹತ್ರ ಇರ್ತಾರೆ. ಇವ್ರಿಗೆ ಯಾವುದು ಒಂದು ಪೈಸೆ ಇಲ್ಲದೆ ಉಚಿತವಾಗಿ ಸರ್ವಿಸ್ ಕೊಡ್ತಾ ಇರ್ತೀವಿ. ಇವರಿಗೆ ಸೇವೆಗಳಂದ್ರೆ ವಸತಿ, ಊಟ, ಆರೋಗ್ಯ ಮತ್ತು ಯೋಗ ಮಾಡ್ತಾರೆ, ಜ್ಞಾನ ಮಾಡ್ತಾರೆ, ಭಜನೆ ಮಾಡ್ತಾರೆ. ಒಳ್ಳೆಯ ಒಂದು ವಿಶಾಲವಾದ ಒಂದು ಪ್ರದೇಶ ಇದೆ, 4 ಎಕರೆ ಜಮೀನಿದೆ. ಅದರಲ್ಲಿ ಕೈತೋಟ ಸಾಧ್ಯವಾದಷ್ಟು ಯಾರಿಗಾಗುತ್ತೆ ಅವರು ಕೈತೋಟ ಮಾಡ್ತಾ ಇರ್ತಾರೆ. ಗಿಡಗಳು ಇದಾವೆ, ನೀರು ಹಾಕ್ತಾರೆ. ಒಂದು ಯಾವಂದ್ರೆ ಕೌಟುಂಬಿಕ ಕಲಗಳು ಆಗಿ ಮನಸ್ಥಿತಿಯಿಂದ ನೊಂದು ಬೆಂದು ಬಂದಿರ್ತಾರೆ. ಅವ್ರಿಗೆ ಶಾಂತಿಯುತವಾಗಿ ಹೇಳ್ತೀವಿ. ಅವರು ಒಂದಿಷ್ಟು ಮಂದಿ ಕೋಪದಿಂದ ಹೇಳ್ತಾರೆ, ಒಂದಿಷ್ಟು ಮಂದಿ ನಮ್ಮದೇ ಆದ ನಮ್ಮದೇ ಆಗಬೇಕು ಅಂತ ಆ ಥರ ವ್ಯಕ್ತಿತ್ವಗಳು ಇರ್ತವೆ. ಅವನ್ನೆಲ್ಲ ಒಂದೇ ಸಗಣಿ ಇಟ್ಕೊಂಡು ಸುಮ್ಮನೆ ಹೋಗ್ತಾ ಇರಬೇಕು ಜೀವನ.
ಸರ್, ಇನ್ನು ಕೊನೆಯದಾಗಿ ನಿಮ್ಮ ಒಂದು ಸೇವಾ ಕೇಂದ್ರದ ವ್ಯವಸ್ಥಾಪಕರಾಗಿರ್ತೀರಿ. ಸೊ ಒಬ್ಬ ವ್ಯವಸ್ಥಾಪಕರಾಗಿ ಅದು ಪ್ರಮುಖವಾಗಿ ಮುನಿ ಆಶ್ರಮ ಅಂತ ಈ ವೃದ್ಧರಿಗಾಗಿ ಮೀಸಲಾತಿರುವ ಈ ಒಂದು ಹಿರಿಯ ನಾಗರಿಕ ಸೇವಾ ಕೇಂದ್ರದ ಬಗ್ಗೆ ಜನಗಳ ಅಥವಾ ನಮ್ಮ ಸಮಾಜಕ್ಕೆ ಏನಾದರೂ ಒಂದು ಸಂದೇಶವನ್ನು ಕೊಡಬೇಕಾಗಿ ಏನಾದರೂ ಕೊಡಬೇಕು ಅಂತ ಅನಿಸಿದ್ರೆ ಸರ್, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಂತ?
ಖಂಡಿತ. ವಯಸ್ಸು 60 ವರ್ಷ ಮೇಲ್ಪಟ್ಟದ್ದು ಅರಿವು ಮರುವು, ಬಟ್ ಕೋಪ ಜಾಸ್ತಿ ಬರುತ್ತೆ. ಅವರು ವಯಸ್ಸಾದ್ರೆ ನಮ್ಮದೇ ಆಗಬೇಕು ಅಂತಿರುತ್ತೆ. ಹಾಗಾದ್ರೆ ಈಗ ಕಂಪ್ಯೂಟರ್ ಯುಗ, ಬಟ್ ಅವರು ಈ ಥರನೇ ಇರಬೇಕು, ಇಲ್ಲ ನಂದೇ ಆಗಬೇಕು ಅಂತ ಒಬ್ಬೊಬ್ಬರು ವಯಸ್ಸಾದವ್ರು ಇರ್ತಾರೆ. ಇಲ್ಲ ನಾನು ಇದೇ ಬೇಕು ಅಂತ ಹಠ ಮಾಡ್ತಾರೆ. ಇಲ್ಲ ನನಗೆ ಆಸ್ತಿ, ಒಂದು ಉದಾಹರಣೆಗೆ ಒಂದು ಇವಾಗ ಆಸ್ತಿ ಇರಬೇಕು ಒಂದು ಒಬ್ರಿಗೆ ಅಂತಾರೆ, ಒಬ್ಬರು ಆಸ್ತಿ ಇಲ್ಲ ಅಂತಂದರೆ ಒಬ್ಬ ಒಂದು ಅಜ್ಜಿದು ಆಸ್ತಿ ಇಲ್ಲ, ಏನೂ ಇಲ್ಲ, ಬಟ್ ಅದು ಗಂಡ ಸತ್ತಿದ್ದಾನೆ, ಮಗ ಒಬ್ಬ ಮಗ ಇದ್ದಾನೆ. ಅವಾಗ ನಿನ್ನ ಆಸ್ತಿ ಇಲ್ಲ ಏನೂ ಇಲ್ಲ, ನಿನ್ನ ಯಾಕೆ ಜಪಾನ್ ಮಾಡಬೇಕು ಅಂತ ಬಡಿದು ಹೊರಗೆ ಹಾಕಿದ್ದ. ಸುಮಾರು ನಾವೇ ಹೋಗಿ ಪಬ್ಲಿಕ್ ಜನ ಕರ್ಕೊಂಡು ಹೋಗಿ, ಪೊಲೀಸ್ ಕರ್ಕೊಂಡು ಹೋಗಿ ಅವ್ರನ್ನ ಕರ್ಕೊಂಬಂದು ಅವ್ರ ಮಕ್ಕಳನ್ನ ಕೌನ್ಸ್ಲಿಂಗ್ ಮಾಡಿ ಕಳ್ಸಿದ್ರೆ ಆ ಮಗ ಒಳ್ಳೆ ಅಜ್ಜಿ ಏನಾದರೂ ನಮ್ಮ ಆಶ್ರಮದಲ್ಲಿದೆ, ಬಟ್ ಅಜ್ಜಿ ಏನು ಹೇಳ್ತದೆ, ಇಲ್ಲ ಸರ್ ನಂಗೆ ಹೋಗೋಕ್ಕಾಗಲ್ಲ, ಮತ್ತೆ ಅದೇ ಹಾಡ ಅದೇ ರಾಗ, ನಾನು ಹೋಗೋಕ್ಕಾಗಲ್ಲ, ನಾನು ಎಷ್ಟು ದಿನ ಸಾಧ್ಯ ಆಗುತ್ತೆ ನಾನು ಇಲ್ಲೇ ಇರ್ತೀನಿ. ಅವ್ರು ಈಗ ಒಪ್ಕೊಂಡು ಹೋಗ್ತಾರೆ ಮತ್ತು ಅದೇ ಕಾಟ ಕೊಡ್ತಾರೆ ಅಂತ ಹೇಳ್ತಾರೆ. ನನಗೆ ತುಂಬ ಒಂದು ವಾರದಲ್ಲಿ ನನಗೆ ಒಂದು 3-4 ಜನ ಕಾಲ್ ಬಂದೇ ಬರ್ತಾವೆ. ನಮ್ಮದು ಕ್ಯಾಪಾಸಿಟಿ ಎಷ್ಟಿದೆ, ನಮ್ಮದು ಒಂದು 50 ಬೆಡ್ ಅಂದಾಜು. 50 ಬೆಡ್ಡಲ್ಲಿ 60 ಅಬೋ ನೋಡ್ತೀವಿ ನಾವು. ಬಟ್ ಅಂದರೆ ಇರೋಕೆ ವ್ಯವಸ್ಥೆ ಬೇಕಲ್ಲ ಅವ್ರಿಗೆ, ಕುಡಿಯೋಕೆ ನೀರು ಬೇಕು, ಮಲಗಕ್ಕೂ ವ್ಯವಸ್ಥೆ ಬೇಕು, ಊಟದ ವ್ಯವಸ್ಥೆ ಬೇಕು ಅಂತೆಲ್ಲ. ಒಂದು ಊಟದ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಮಲಗಕ್ಕೆ ಒಂದು ಎಲ್ಲ ಕಾಟ ಕೊಡ್ಬೇಕು ಸರ್. ಫಸ್ಟ್ ಅನಾವಶ್ಯಕವಾಗಿ ಫಸ್ಟ್ ಬಂದರೆ ಸರ್ ಇಲ್ಲ ನನಗೆ ಇಲ್ಲೇ ಕೆಳಗಡೆ ಕಾಟ್ ಕೊಡಿ ಸರ್, ಇಲ್ಲೇ ಕೆಳಗಡೆ ಮಲ್ಕೊಂತೀನಿ ಅಂತ ಹೇಳ್ತಾರೆ. ಆದ್ರೆ ಒಂದು 4 ದಿನ ಹೋದ್ರೆ ಒಬ್ರು ಕೆಳಗಡೆ ಒಬ್ಬರನ್ನ ಮೇಲ್ಗಡೆ ಮಲಗಿಸೋದು ತಪ್ಪಾಗುತ್ತೆ ಅಂತಂದು ಅವ್ರಿಗೆ ಎಷ್ಟೋ ಕಾಟ, ಒಂದು 70 ಕಾಟದ ವ್ಯವಸ್ಥೆನೂ ಮಾಡಿರ್ತೀವಿ. ಅದು ಫುಲ್ ಆಗಿಂದ ನಾವೇನು ಮಾಡೋಕ್ಕಾಗಲ್ಲ, ಒಬ್ರಿಗೆ ಇಲ್ಲ ಅಂತ ಹೇಳ್ಬೇಕು, ಇಲ್ಲ ಅಂತ ಹೇಳಲೇಬೇಕಾಗುತ್ತೆ. ನಮ್ಮ ಕೈಲಿ ಅಷ್ಟೇ ಸಹಾಯ ಸಹಕಾರ ಮಾಡ್ತಾ ಇರ್ತೀವಿ.
ಇದಿಷ್ಟು ನಮ್ಮ ಗೋಪಾಲ್ ಶಿವಪುರವರು ತಮ್ಮ ಒಂದು ಮುನಿ ಹಿರಿಯ ನಾಗರಿಕ ಸೇವಾ ಕೇಂದ್ರದ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದರು. ಸೊ ಮಾಹಿತಿ ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು sir.
Thank you, thank you so much.
So okay sir, thank you.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಓ ಸರಿ ಲಕ್ಷ್ಮೀ ಪುಟ್ಟ, ಈ ಹಿರಿಯ ನಾಗರಿಕರ ಸೇವಾ ಕೇಂದ್ರಗಳಲ್ಲಿ ಯಾರೆಲ್ಲ ಉಳ್ಕೋಬಹುದು ಅಂತ ಹೇಳ್ತೀಯಾ?
ಹಿರಿಯ ನಾಗರಿಕ ಸೇವಾ ಕೇಂದ್ರಗಳು ವೃದ್ಧರಿಗಾಗಿನೇ ಇದೆ ಅಜ್ಜ. ಯಾರು ವೈಯಕ್ತಿಕವಾಗಿ, ಕೌಟುಂಬಿಕ, ಸಾಮಾಜಿಕ ಅಥವಾ ಆರೋಗ್ಯ ಕಾರಣಗಳಿಂದಾಗಿ ಅವರ ಕುಟುಂಬದಲ್ಲಿ ಉಳಿಯೋಕೆ ಸಾಧ್ಯವಿಲ್ವೋ ಅವರು ಮತ್ತು ನಮ್ಮ ಕಮಲಜ್ಜಿ ಹೇಳ್ದಂತೆ ಯಾರ ಕುಟುಂಬ ಸದಸ್ಯರು ಅವರನ್ನ ನೋಡ್ಕೊಳ್ಳೋಕೆ ಸಾಧ್ಯವಾಗೋದಿಲ್ವೋ, ಮತ್ತೆ ಕುಟುಂಬ ದೂರದಲ್ಲಿ ವಾಸವಿರ್ತಾರೋ, ಅವರ ಮಕ್ಕಳು ವಿದೇಶದಲ್ಲಿ ಮತ್ತು ಅವರನ್ನ ಪ್ರತ್ಯೇಕವಾಗಿ ಬಿಟ್ಟು ಹೋಗಿರ್ತಾರೋ, ಇನ್ನು ಆದಾಯ ಕೊರತೆ ಇರೋರು, ಕುಟುಂಬವಿಲ್ಲದ ಹಿರಿಯರು, ವಿಧವೆಯರು, ವಿಧುರರು, ಅವಿವಾಹಿತ ಹಿರಿಯರು ಅಥವಾ ಅವರ ಸಂಬಂಧಿಕರು, ಹಿರಿಯರ ಜವಾಬ್ದಾರಿಗಳನ್ನ ಹಾಗೂ ಅವರ ಕಾಳಜಿ ತೆಗೆದುಕೊಳ್ಳಲು ಇಷ್ಟವಿಲ್ದವರು ಮತ್ತು ಹೆಚ್ಚುವರಿಗಾಗಿ ತೀವ್ರತರವಾದ ಕಾಯಿಲೆಗಳಿಂದ ಬಳಲ್ತಿರೋರಿಗೆ ನಿಯಮಿತ ವೈದ್ಯಕೀಯ ಆರೈಕೆ ಅಥವಾ ದೈಹಿಕವಾಗಿ ಅಂಗವಿಕಲರಾಗಿರುವವರು ಮತ್ತು ಗಾಲಿ ಕುರ್ಚಿಗಳು ಅಥವಾ ಸಹಾಯಕ ಸಾಧನಗಳ ಅವಲಂಬಿತರು ಹಿರಿಯ ನಾಗರಿಕರ ಸೇವಾ ಕೇಂದ್ರಗಳಲ್ಲಿ ಉಳಿದುಕೊಳ್ಳಬಹುದು. ಬುದ್ಧಿಮಾಂದ್ಯತೆ ಅಥವಾ ಮಾನಸಿಕ ಆರೋಗ್ಯ ಸಮಸ್ಯೆಗಳೊಂದಿಗೆ ಬಳಲ್ತಿರುವವರು, ಅಲ್ಝೈಮರ್ ಅಥವಾ ಒಂಟಿತನ ಮತ್ತು ಸಾಮಾಜಿಕ ಏಕಾಂಗಿತನದಿಂದ ಪಾರಾಗೋಕೆ ಬಯಸೋರು ಸಾಮಾನ್ಯವಾಗಿ ಹಿರಿಯ ನಾಗರಿಕರ ಸೇವಾ ಕೇಂದ್ರಗಳನ್ನ ಆಯ್ಕೆ ಮಾಡ್ಕೊಳ್ತಾರೆ ಮತ್ತು ಕೆಲವು ಹಿರಿಯರು ಸಹ ಇವುಗಳಿಂದ ಒದಗಿಸಲಾದ ಸುರಕ್ಷಿತ ಮತ್ತು ಅನುಕೂಲಕರ ವಾತಾವರಣಗಳನ್ನ ಇಷ್ಟಪಡ್ತಾರೆ.
ಹಾ, ಸರಿ. ಹಾಗಾದ್ರೆ ಈ ಹಿರಿಯ ನಾಗರಿಕರ ಸೇವಾ ಕೇಂದ್ರಕ್ಕೆ ಯಾರಾದರೂ ಪ್ರವೇಶ ಪಡೆಯೋದಕ್ಕೆ, ಅಂದ್ರೆ ಅಡ್ಮಿಟ್ ಆಗಬೇಕು ಅಂತ ಹೇಳಿದ್ರೆ ಯಾವ್ಯಾವ ದಾಖಲೆ ಬೇಕಾಗತ್ತೆ ಅಂತ ತಿಳಿಸ್ಕೊಡ್ಬೋದಾ ಪುಟ್ಟ?
ಖಂಡಿತ ಅಜ್ಜ. ಅಗತ್ಯವಿರುವ ದಾಖಲೆಗಳು ಯಾವುವು ಅಂದ್ರೆ ಗುರುತಿನ ಪುರಾವೆ ಅಂದ್ರೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಮತದಾರರ ಗುರುತಿನ ಚೀಟಿ, ಪಾಸ್ಪೋರ್ಟ್ ಅಥವಾ ಚಾಲನಾ ಪರವಾನಗಿ ಅಥವಾ ಡ್ರೈವಿಂಗ್ ಲೈಸೆನ್ಸ್. ಇನ್ನು ವಯಸ್ಸಿನ ಪುರಾವೆ ಅಂದ್ರೆ ಜನನ ಪ್ರಮಾಣ ಪತ್ರ, ಪಿಂಚಣಿ ಮುಂತಾದ ದಾಖಲೆಗಳು ಅಥವಾ ಪಡಿತರ ಚೀಟಿ, ಅದ್ರಲ್ಲಿ ವಯಸ್ಸನ್ನ ಉಲ್ಲೇಖಿಸಿರ್ಬೇಕು. ಇನ್ನು ವೈದ್ಯಕೀಯ ಪ್ರಮಾಣ ಪತ್ರ ಅಂದ್ರೆ ಪ್ರಸ್ತುತ ಆರೋಗ್ಯ ಸ್ಥಿತಿ, ಯಾವುದೇ ಗಂಭೀರ ಕಾಯಿಲೆಗಳು, ಅಲರ್ಜಿಗಳು ಅಥವಾ ಅಗತ್ಯವಿದ್ರೆ ಮಾನಸಿಕ ಆರೋಗ್ಯ ವರದಿ ಕೂಡ ಬೇಕಾಗತ್ತೆ. ಹಾಗೇನೆ ವಿಳಾಸದ ಪುರಾವೆ, ಇದ್ರಲ್ಲಿ ವಿದ್ಯುತ್ ಅಥವಾ ವಿದ್ಯುತ್ ಶಕ್ತಿಯಂತಹ ಯುಟಿಲಿಟಿ ಬಿಲ್ಗಳು, ದೂರವಾಣಿ, ಮೊಬೈಲ್ ಬಿಲ್ಗಳು ಅಥವಾ ಪಾಸ್ಬುಕ್ನಲ್ಲಿ ಉಲ್ಲೇಖಿಸಲಾದಂತಹ ವಿಳಾಸ ಬೇಕಾಗತ್ತೆ. ಮತ್ತೆ ಹಣಕಾಸಿನ ದಾಖಲೆಗಳು ಅಂದ್ರೆ ಪಿಂಚಣಿ ವಿವರಗಳು ಅಥವಾ ಆದಾಯ ಪ್ರಮಾಣ ಪತ್ರ ಬೇಕು. ಕುಟುಂಬದ ವಿವರಗಳು, ಇದ್ರಲ್ಲಿ ಕುಟುಂಬ ಸದಸ್ಯರು ಮತ್ತು ಅವರ ಕುಟುಂಬದ ಸದಸ್ಯರ ಪಟ್ಟಿ, ಸಂಪರ್ಕ ಮಾಹಿತಿ, ಪಾಲಕರು ಅಥವಾ ಆರೈಕೆ ಮಾಡುವವರು ಇದ್ರೆ ಅವರ ಹೆಸರು ಮತ್ತು ವಿವರಗಳು ಸಹ ಬೇಕಾಗತ್ತೆ. ಇನ್ನು ಸಮ್ಮತಿ ಪತ್ರ, ಹಿರಿಯ ನಾಗರಿಕರು ಸ್ವತಃ ವೃದ್ಧಾಶ್ರಮದಲ್ಲೇ ಉಳಿಯೋಕೆ ಸ್ವದೃಢೀಕರಣ ಪತ್ರ ನೀಡ್ಬೇಕು. ಅರ್ಥ ಆಯ್ತಾ ಅಜ್ಜ?
ರೇವಣಸಿದ್ದಯ್ಯ ಸ್ವಾಮೀಜಿಯವರು ಒಂದೆರಡು ಮಾತಾಡಬೇಕಾಗಿ ಕೋರಿಕೆ.
ಈಗಾಗಲೇ ಎಲ್ಲರೂ ಇದರ ಬಗ್ಗೆ, ಕೇಂದ್ರದ ಬಗ್ಗೆ ಹೇಳಿದ್ದಾರೆ. ಹೆಚ್ಚು ವಿಶೇಷ ಏನು ಅವಶ್ಯಕತೆ ಇಲ್ಲ. ಇಲ್ಲಿ ಎಲ್ಲ ಥರದ ಬೆಳಗ್ಗೆ 10ರಿಂದ 5:30ವರೆಗೆ ಇಲ್ಲಿ ಕಾರ್ಯಕ್ರಮಗಳು ನಡೀತವೆ. ಕಾರ್ಯಕ್ರಮದಲ್ಲಿ ಯಾರು ಸ್ವಲ್ಪ ಲೇಟಾಗಿ ಬರ್ತಾರೋ, ಯಾರು ಜಲ್ದಿ ಬರ್ತಾರೋ, ಎಲ್ಲರಿಗೂ ಬಂದು ಆದರ, ಅವರೆಲ್ಲರಿಗೂ ಆದರದ ಸ್ವಾಗತ ಕೋರಿ ಅವರಿಗೆ ಚಹಾ, ಮಧ್ಯಾಹ್ನ ನಾಷ್ಟ ಮತ್ತು ಸಾಯಂಕಾಲ ಚಹಾದ ವ್ಯವಸ್ಥೆ ಮಾಡಿ ವ್ಯವಸ್ಥೆ ಮಾಡ್ತಾರೆ. ಇಲ್ಲಿ ಅವರಿಗೆ ಸಿಬ್ಬಂದಿ ಮತ್ತು ಆಮೇಲೆ ವರ್ಷ ಒಂದು ಸಲ ಟೂರ್ ಕರ್ಕೊಂಡು ಹೋಗ್ತಾರೆ. ಆನಂತರ ಏಪ್ರಿಲ್ ಮೇ ತಿಂಗಳಲ್ಲಿ ಪ್ರತಿ ವರ್ಷ ಹೋಳಿಗೆ ಶೇಖರಣೆ ಊಟ ಮಾಡಿಸ್ತಾರೆ. ಮತ್ತು ಇನ್ನಿತರ ಯಾವರೇ ಫಂಕ್ಷನ್ ಇದ್ರೂ ಅಲ್ಲಿ ಸಿಹಿ ಊಟ ಮಾಡಿಸ್ತಾರೆ. ಮತ್ತು ಎಲ್ಲ ಇಲ್ಲಿ ಎಲ್ಲ ರಾಷ್ಟ್ರೀಯ ಹಬ್ಬಗಳು ಆಗಸ್ಟ್ 15, 26 ಜನವರಿ ಮತ್ತು ಇತರ ಹಿರಿಯರ ಜಯಂತಿ ಇನ್ನದ ಎಲ್ಲ ಕಾರ್ಯಕ್ರಮಗಳು ಇಲ್ಲಿ ನೆರವೇರಿಸ್ತೇವೆ. ಎಲ್ಲರೂ ಬಂದು ತಮ್ಮ ತಮ್ಮ ಆಸನಗಳಲ್ಲಿ ಕುಳಿತು ತಮ್ಮ ಗೌರವ ಸಮರ್ಪಣೆ ಮಾಡ್ತಾರೆ. ಈಗ ಎಲ್ಲರೂ ಪ್ರತಿಯೊಬ್ಬರು ಕೋಆಪರೇಷನ್ನಿಂದ ಇದು ಬಹಳ ಶ್ರೇಷ್ಠತೆಯಲ್ಲಿದೆ ಈ ಸಂಸ್ಥೆ. ಮತ್ತು ಪ್ರತಿ ವರ್ಷ ಈ ಹಿರಿಯ ನಾಗರಿಕರ ಇಲಾಖೆಯಿಂದ ಕಾರ್ಯಕ್ರಮಗಳು ನಡೀತಾವೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾವೆ. ಅಲ್ಲಿ ಅವರು ಫಸ್ಟ್, ಸೆಕೆಂಡ, ಥರ್ಡ್ ಪ್ರಥಮ ಬಹುಮಾನಗಳನ್ನು ಪ್ರತಿ ವರ್ಷ ಅಕ್ಟೋಬರ್ 1ನೇ ತಾರೀಕು ಜಿಲ್ಲಾ ಪಂಚಾಯತ್ ಅಥವಾ ತಾಲೂಕು ಪಂಚಾಯತ್ ಕಚೇರಿಗಳಲ್ಲಿ ಕರೆದು ಎಲ್ಲರಿಗೆ ಬಹುಮಾನ ವಿತರಣೆ ಮಾಡ್ತಾರೆ, ಸನ್ಮಾನ ಮಾಡ್ತಾರೆ. ಮತ್ತು ಏನಾರ ಸಮಸ್ಯೆಗಳಿದ್ರು ಅವ್ರು ಕೇಳ್ತಾರೆ. ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳಲ್ಲಿ ಬಂದಿರ್ತಾರೆ, ವಕೀಲರು ಬಂದಿರ್ತಾರೆ, ನ್ಯಾಯಾಧೀಶರು ಬಂದಿರ್ತಾರೆ, ಎಲ್ಲ ಮಟ್ಟದ ಅಧಿಕಾರಿಗಳು ಮತ್ತು ಹಿರಿಯ ನಾಗರಿಕರು, MP, MLAಗಳು ಎಲ್ಲರೂ ಬಂದು ಅಕ್ಟೋಬರ್ 1ನೇ ತಾರೀಕಿಂದ ಅಲ್ಲಿ ಹಾಜರಿದ್ದು ಎಲ್ಲರಿಗೂ ಹಿರಿಯರಿಗೆ ಹಾರೈಸ್ತಾರೆ ಮತ್ತು ನಮ್ಮಿಂದ ಆಶೀರ್ವಾದನೂ ಪಡಿತಾರೆ ಅವರು. ಮತ್ತು ಈಗ ಎಲ್ಲ ಕಾರ್ಯಕ್ರಮ ನಡೆದು ಏನು ಸಮಸ್ಯೆ ಇದ್ದರೂ ನಮಗೆ ತಿಳಿಸ್ರಿ ಅಂತ ಹೇಳ್ತಾರೆ. ಇದ್ರ ಸಲುವಾಗಿ ಒಬ್ಬರು ವಕೀಲರಿದ್ದಾರೆ, ಅವರು ಕೂಡ ಏನು ಸಮಸ್ಯೆ ಇದ್ದರೆ ನಮಗೆ ತಿಳಿಸು ಅಂತ ಹೇಳ್ತಾರೆ. ಅಂಥ ಸಮಸ್ಯೆಗಳು ಯಾವ ನಮ್ಮಲ್ಲಿ ಇಲ್ಲಿ ಬಂದಿಲ್ಲ ಇನ್ನುವರೆಗೆ. ಎಲ್ಲರೂ ಸಹಕಾರದಿಂದ ಇದ್ದೀವಿ, ಎಲ್ಲರೂ ಕೋಆಪ್ರೇಷನ್ ಇದ್ದೀವಿ. ಅದಕ್ಕೆ ವೃದ್ಧಾಪ್ಯಂ ಅದ್ಭುತ ಅನುಭವದ ಆಗರಮ. ಎಲ್ಲರೂ ವೃದ್ಧರು ತಮ್ಮ ತಮ್ಮ ಇಚ್ಛೆಗಳನ್ನು ಪೂರೈಸಿಕೊಂಡು ಎಲ್ಲರೂ ಸಹಕಾರದಿಂದ ಇದ್ದಿದ್ದೀವಿ. ಆದ ಕಾರಣ ಇಲ್ಲಿ ಸಮಸ್ಯೆಗಳು ಏನೂ ಇಲ್ಲ. ನಾವೆಲ್ಲರೂ ಸ್ವತಂತ್ರರಾಗಿ ತಮಗೇನು ಬೇಕಾದನ್ನೆಲ್ಲ ಹೇಳ್ಕೊಳ್ತೀವಿ. ಎಲ್ಲರೂ ಸಹಕಾರದಿಂದ ಒಳ್ಳೆಯ ಸ್ಥಿತಿ ನಡೆದದ. ಈ ಎಷ್ಟು ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಓ ದೇವ್ರೇ, ನಮ್ ಸರ್ಕಾರ ಇಷ್ಟೆಲ್ಲ ಯೋಜನೆಗಳನ್ನ ಮಾಡಿದೆಯಲ್ಲಪ್ಪ. ನೋಡಿ, ಹಿರಿಯರಿಗಾಗಿ ಪ್ರತಿ ಜಿಲ್ಲೆನಲ್ಲೂ ವೃದ್ಧಾಶ್ರಮಗಳಿವೆ.
ಹೌದು ಅಜ್ಜ, ನಿಮಗ್ ತಿಳ್ದಿದ್ಯಾ, 2024-25ರ ಕೇಂದ್ರ ಬಜೆಟ್ನಲ್ಲಿ ಸರ್ಕಾರ ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿದೆ. ಇದರ ಪ್ರಕಾರ ಇದು ಪರೋಕ್ಷವಾಗಿ ಹಿರಿಯರ ಆರೈಕೆ ಸೇವೆಗಳನ್ನ ಒದಗಿಸುತ್ತೆ.
ವಾವ್! ಅಗತ್ಯ ಇರೋ ಹಿರಿಯ ನಾಗರಿಕರ ಬಗ್ಗೆ ನಮ್ಮ ಸರ್ಕಾರ ನಿಜವಾಗ್ಲೂ ಕಾಳಜಿ ವಹಿಸ್ತಾ ಇದೆ. ಆದ್ರಿಂದ ಸೌಲಭ್ಯಗಳನ್ನ ಪಡೆಯುವಂತಹ ಅಗತ್ಯವಿರುವ ಹಿರಿಯರು ಮುಂದೆ ಬರಬೇಕು. ನಮ್ಮ ಹಿರಿಯರು ನಮ್ಮ ಗೌರವ ಈ ಸರಣಿ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸೋಣವಾ ಲಕ್ಷ್ಮೀ ಪುಟ್ಟ?
ಹಾ ತಾತ, ಮುಗ್ಸೋಣ.
ಕೇಳುಗರೆ, ಈ ಸಂಚಿಕೆಯಲ್ಲಿ ನೀವು ಅಟಲ್ ವಯೋ ಅಭ್ಯುದಯ ಯೋಜನೆ ಮತ್ತು ಹಿರಿಯ ನಾಗರಿಕರ ಸೇವಾ ಕೇಂದ್ರಗಳ ಬಗ್ಗೆ ಸಮುದಾಯ ಬಾನುಲಿ ಕೇಂದ್ರದ ಮೂಲಕ ಮಾಹಿತಿಯನ್ನು ಪಡೆದುಕೊಂಡಿರುವಿರಿ. ಈ ಕಾರ್ಯಕ್ರಮವು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಮತ್ತು ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ಸಹಯೋಗದಲ್ಲಿ ಮೂಡಿಬಂದಿತು.
ಸ್ನೇಹಿತರೆ, ಅಟಲ್ ವಯೋ ಅಭ್ಯುದಯ ಯೋಜನೆ ಕೇವಲ ಒಂದು ಯೋಜನೆಯಲ್ಲ, ಆದರೆ ನನ್ನ ಅಜ್ಜನಂತಹ ಹಿರಿಯರಿಗೆ ತೃಪ್ತಿಕರ ಜೀವನವನ್ನ ನಡೆಸೋಕೆ ಸಹಾಯ ಮಾಡುವ ಉದ್ದೇಶವನ್ನ ಹೊಂದಿದೆ. ಯಾವುದೇ ಹಿರಿಯ ವ್ಯಕ್ತಿಗೆ ಸಹಾಯ ಅಥವಾ ಮಾಹಿತಿ ಅಗತ್ಯವಿದ್ರೆ ಅವರು ರಾಷ್ಟ್ರೀಯ ಸಹಾಯವಾಣಿ ಸಂಖ್ಯೆ 14567 ಈ ಸಂಖ್ಯೆಗೆ ಕರೆ ಮಾಡಬಹುದು. ಮತ್ತು ಇದ್ರೊಂದಿಗೆ ನಾವು ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದೀವಿ. ನಾವು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀವಿ. ಅಲ್ಲಿಯವರೆಗೆ ನಮಸ್ಕಾರ.
ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನಮ್ಮ ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮದ 13ನೇ ಸಂಚಿಕೆ. ಈ ಕಾರ್ಯಕ್ರಮವನ್ನು ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಮತ್ತು ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ನವದೆಹಲಿ ಇವರ ಸಹಯೋಗದಲ್ಲಿ ಪ್ರಸಾರವಾಗ್ತಾ ಇರುವಂತಹ ಸರಣಿ ಕಾರ್ಯಕ್ರಮ. ಕಾರ್ಯಕ್ರಮ ಪ್ರಸಾರವಾಗಿದ್ದು ಬಾಗಲಕೋಟೆಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನ ಸಮುದಾಯ ಬಾನುಲಿ ಕೇಂದ್ರ BEC ಧ್ವನಿ 90.4 ಕಂಪನಾಂಕಗಳಲ್ಲಿ. ನಮಸ್ಕಾರ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಹಿರಿಯ ನಾಗರಿಕರು ಗೌರವಯುತವಾದ ಜೀವನವನ್ನು ನಡೆಸಬೇಕು. ಅವರಿಗಿರುವ ಹಕ್ಕುಗಳ ಬಗ್ಗೆ ಅವರು ತಿಳಿಯಬೇಕು. ಅದಕ್ಕಾಗಿಯೇ ಈ ವಿಶೇಷ ಕಾರ್ಯಕ್ರಮ ನಮ್ಮ ಹಿರಿಯರಿಗೆ ನಮ್ಮ ಗೌರವ. ಎಲ್ಲ ಹಿರಿಯ ನಾಗರಿಕರಿಗೂ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು, ಕಾನೂನು ಸಲಹೆ, ಆರೋಗ್ಯ ಸಲಹೆ, ಇನ್ನೂ ಅನೇಕ ಸಂಗತಿಗಳನ್ನು ಈ ಕಾರ್ಯಕ್ರಮದ ಮೂಲಕ ಎಲ್ಲ ಹಿರಿಯ ನಾಗರಿಕರಿಗೆ ತಲುಪಿಸುವ ಪ್ರಯತ್ನ. ಈ ಕಾರ್ಯಕ್ರಮವು ಅಟಲ್ ವಯೋ ಅಭ್ಯುದಯ ಯೋಜನೆಯಡಿಯಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.